Panduranga Vitthala
Hi hello ಸ್ನೇಹಿತರೆ, ನಮಸ್ಕಾರ. ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು ಹೇಳ್ತಾ, ಸ್ನೇಹಿತರೆ ನಾನು ಇವತ್ತು ಯಾವ ಒಂದು ಜಾಗಕ್ಕೆ ಬಂದಿದೆ ಅಂತಪ್ಪ ಹೇಳಿದ್ರೆ, ಒಬ್ಬ ಭಕ್ತಿಯ ಒಬ್ಬ ಮನುಷ್ಯನ ಅವನ ಭಕ್ತಿ ಮೇಲೆ ಒಂದು ಇಡೀ ಒಂದು ಉತ್ತರ ಅಂದರೆ ದಕ್ಷಿಣ ಕರ್ನಾ ದಕ್ಷಿಣ ಭಾರತದಲ್ಲಿ ಒಂದು ಹೊಸ ಜಾಗನ ಹುಟ್ಕೊಂಡಿದೆ. ಅಂದರೆ ಆ ಒಬ್ಬ ವ್ಯಕ್ತಿಯ ಭಕ್ತಿಗೆ ಈ ಒಂದು ಜಾಗ ಕೂಡ ಇವತ್ತು ಸಾಕ್ಷಿಯಾಗಿದೆ. ಈ ಒಂದು ಜಾಗ ಯಾವುದು ಅಂತ ನಿಮ್ಗೆ ಎಲ್ಲರಿಗೂ ಕಂಪ್ಲೀಟಾಗಿ ಈ ಮಾಹಿತಿನ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ಯಾರು ನೋಡ್ತೀರೋ ಅವ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೂಡ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ನೇಹಿತರೆ, ನಾನು ಇವತ್ತು ಬಂದಿರೋಂಥ ಸ್ಥಳನೇ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಒಂದು ಪಾಂಡುರಂಗನ ದೇವಸ್ಥಾನ. ಸೊ ಈ ಒಂದು ಪಾಂಡುರಂಗನ ದೇವಸ್ಥಾನ ಒಂದು ಕಂಪ್ಲೀಟಾಗಿ ನಿಮಗೆಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, ನೀವು ಇಲ್ಲಿ ಇಲ್ಲೇ ನೋಡ್ತಿರಲ್ಲ, ಇದು ಕಂಪ್ಲೀಟಾಗಿ ಒಂದು ಭೀಮಾ ನದಿ. ಸೊ ಈ ಒಂದು ಭೀಮಾ ನದಿ ಒಂದು ಇತಿಹಾಸನೇ ಇದೆ. ಸೊ ಈ ಒಂದು ಇತಿಹಾಸನ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ ಇಂಚಿಂಚುವಾಗಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಸ್ನೇಹಿತರೆ, ಇಲ್ಲೇ ನೀವು ನೋಡ್ತಿರಲ್ಲ, ಸೊ ಇದು ಪಾಂಡುರಂಗನ ದೇವಸ್ಥಾನ. ಸೊ ನೀರಿನಲ್ಲಿ ಇರ್ತಕ್ಕಂಥದ್ದು. ಫಸ್ಟು ಅಲ್ಲಿ ಹೋಗಿ ಬಂದು ಬರ್ತೀನಿ, ಆಮೇಲೆ ನಿಮಗೆ ಕಂಪ್ಲೀಟಾಗಿ ಹಿಸ್ಟ್ರಿನ ಹೇಳ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಕಂಪ್ಲೀಟ್
माता पिता के नाम पे इक्कीस रुपये अन्न जत्रा के लिए दान।
ಕಂಪ್ಲೀಟ್ ನಾವು ನೀರಾಗ ಹೊಂಟೀವಿ ಈಗ. ಸೊ ಬರ್ರಿ, ಇಲ್ಲಿ ಒಳಗೆ ಪೂರ್ತಿ ನೀರೈತಿ. ಇಲ್ಲಿ ಪಾಂಡುರಂಗನ ದೇವಸ್ಥಾನ ಐತಿ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲರಿಗೂ. ಸೊ ಇಲ್ಲಿಂದ ಎಲ್ಲ ಇದು ಕಾಣಿಕೆ ಪೆಟ್ಟಿಗೆ ಐತಿ. ಸೊ ಇಲ್ಲಿ ನೀವು ನೋಡ್ಬೋದು, ಕಂಪ್ಲೀಟ್ ನೀರಾಗ ಹೊಂಟಿದ್ದೇವೆ ನಾವು.
चला माऊली, आपल्या आईवाल्याचं नावान दान करा, पूर्वजांच्या नावाने दान करा, अन्नछत्र दान करा.
ಸ್ನೇಹಿತರೆ, ಹೀಗೆ ನೀವು ನೋಡಿದ್ರಲ್ಲ, ಅದು ನೀರಲ್ಲಿ ಇರ್ತಕ್ಕಂಥ ಒಂದು ಪಾಂಡುರಂಗನ ದೇವಸ್ಥಾನ.
चला माऊली, कुंडली आणि आपल्या सेवा केली म्हणून आपल्या आईवडिलाला अन्नछत्र दान करा.
ಸೊ ಈಗ ನಾವು ಹೊರಗಡೆ ಹೋಗಿ ನಿಮಗೆಲ್ಲ ತೋರಿಸ್ತೀನಿ. ಸೊ ಹೊರಗಡೆ ಹೋಗಿ ಈ ಜಾಗ, ಈ ಜಾಗದ ಮಹಿಮೆ ಏನು, ಈ ಜಾಗ ಬರೀ ಒಬ್ಬ ಬಕ್ ಒಬ್ಬ ಮನುಷ್ಯನ ಭಕ್ತಿಗೆ ಈ ಈ ಒಂದು ಸಂಪೂರ್ಣವಾದ ಜಾಗ ಹುಟ್ಕೊಂತು. ಇಲ್ಲೇನು ನೀವು ನೋಡ್ತಿರಲ್ಲ, ಇದು ಭೀಮಾ ನದಿ. ಸೊ ಸ್ನೇಹಿತರೆ, ಈ ಒಂದು ಭೀಮಾ ನದಿ ಇದನ್ನ ಇಲ್ಲಿ ಚಂದ್ರಭಾಗ ನದಿ ಅಂತ ಕರೀತಾರೆ. ಚಂದ್ರಭಾಗ ನದಿ ಯಾಕಂತ ಕರೀತಾರೆ ಅಂತ ಹೇಳಿದ್ರೆ, ಸೊ ಇಲ್ಲೇ ನೀವು ನೋಡ್ತಿರಲ್ಲ, ಇದು ಚಂದ್ರ ನೀವು ನೋಡ್ಬೋದು, ಒಂದು ಕ್ರ ಅಂದ್ರೆ ಅರ್ಧ ಅರ್ಧ ಚಂದ್ರ ರೀತಿಯಲ್ಲಿ ಹರಿಯುತ್ತೆ. ಸೊ ಅದಕ್ಕೆ ಅರ್ಧ ಅಂದ್ರೆ ಚಂದ್ರಭಾಗೇಶ ನದಿ ಅಂತ ಕೂಡ ಕರೀತಾರೆ. ಸೊ ಭೀಮಾ ನದಿನ ಅರ್ಧ ಚಂದ್ರಭಾಗೇಶ ನದಿ ಅಂತ ಕರೀತಾರೆ. ಸೊ ಈ ಒಂದು ನದಿ ಒಂದು ದೊಡ್ಡ ಹಿಸ್ಟ್ರಿನೇ ಇದೆ. ಬನ್ನಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ಬೋದು, ಬಂದಂಥ ಭಕ್ತಾದಿಗಳು ಇಲ್ಲೆಲ್ಲ ಅವರು ಸ್ನಾನ ಅಂದ್ರೆ ಮೈಲಿಗೆಲ್ಲ ತೊಳ್ಕೊತಾರೆ. ತೊಳ್ಕೊಂಡ್ಬಿಟ್ಟು ಅಲ್ಲಿ ಮೇಲ್ಗಡೆ ದೇವ್ರ ಹತ್ರ ಹೋಗ್ತಾರೆ. ಸೊ ನೀವೆಲ್ಲ ನೋಡ್ಬೋದು, ಎಲ್ಲರೂ ಹೋಗ್ತಾ ಇದ್ದಾರೆ ಮೇಲ್ಗಡೆ ದೇವ್ರ ಹತ್ರ. ಅಲ್ಲಿ ನೋಡ್ಬೋದು ಯಾವ ರೀತಿ ಭಕ್ತರು ಹೋಗ್ತಾ ಇದ್ದಾರೆ. ಸೊ ನಾವಲ್ಲಿ ಹೋಗ್ಬೇಕೀಗ, ಅದಕ್ಕಾಗಿ ಫಸ್ಟು ಬನ್ನಿ ಹೋಗೋಣ. ಸ್ನೇಹಿತರೆ, ಫಸ್ಟು ಪಾಂಡುರಂಗ ವಿಠ್ಠಲ ಅಂದ್ರೆ ಈ ಒಂದು ಜಾಗ ಯಾವ ರೀತಿ ಸ್ಥಾಪನೆ ಆಯ್ತು ಅಂತ ಹೇಳಿದ್ರೆ, ಸೊ ಪುಂಡರೀಕ ಅನ್ನೋರು ಒಬ್ರು ಭಕ್ತರು ಇರ್ತಾರೆ. ಫಸ್ಟು ವಿಠ್ಠಲ ಅಂತ ಯಾಕೆ ಕರೀತಾರೆ ಅಂದ್ರೆ ಹೇಳಿದ್ರೆ, ಸಾಕ್ಷಾತ್ ಏನ್ ನಾವು ನೋಡ್ತಿದ್ವಲ್ಲ ಪಾಂಡುರಂಗ ವಿಠ್ಠಲ ಅಂತ ಹೇಳಿ ನಾವೇನ್ ದೇವ್ರನ್ನ ಪೂಜೆ ಮಾಡ್ತೀವಲ್ಲ, ಈ ಒಂದು ಪೂಜೆ ಮಾಡೋ ದೇವರು ಶ್ರೀಕೃಷ್ಣನ ಅವತಾರನೇ. ಶ್ರೀಕೃಷ್ಣನೇ ಆ ಪಾಂಡುರಂಗನ ಅವತಾರನ ಪಡ್ಕೊಂಡಿದ್ದಾನೆ. ವಿಠ್ಠಲ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ವಿಠ್ಠ ಅಂದ್ರೆ ಇಟ್ಟಿಗೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಫೋಟೋ ಹಾಕ್ತೀನಿ ಪಾಂಡುರಂಗ ಅವ್ರದ್ದು. ಸೊ ಎರಡು ಸೊಂಟದ ಮೇಲೆ ಕೈ ಇಟ್ಕೊಂಡು ಇಟ್ಟಿಗೆ ಮೇಲೆ ನಿಂತಿರ್ತಾರೆ, ಅದಕ್ಕೆ ವಿಠ್ಠಲ ಅಂತ. ಸೊ ಅದಕ್ಕಾಗಿ ಇಟ್ಟಿಗೆ ಮೇಲೆ ನಿಂತಿರ್ತಕ್ಕಂಥದಕ್ಕೆ ವಿಠ್ಠಲ ಅಂತ ಕರೀತಾರೆ. ಸ್ನೇಹಿತರೆ, ನೀವೇನ ಅಲ್ಲಿ ಅಲ್ಲಿಂದ ಪೂರ್ತಿ ಇದನ್ನ ಹರಿಯತೈತಲ್ಲ, ಅದು ಭೀಮಾ ನದಿ ಸಂಪೂರ್ಣವಾಗಿ. ಸೊ ಅದನ್ನ ಚಂದ್ರಭಾಗ ನದಿ ಅಂತ ಕರೀತಾರೆ. ನಾನು ಅದನ್ನ ಯಾಕೆ ಚಂದ್ರಭಾಗ ನದಿ ಅಂತ ಕರೀತಾರೆ ಅಂತ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಶ್ರೀಕೃಷ್ಣನ ಮೈ ಪೂರ್ತಿ ಕಪ್ಪಾದ್ರೂ ಅವ್ರ ಮುಖದ ಮೇಲೆ ಒಂದು ವೈಟ್ ಕಲರ್ ಅಂದ್ರೆ ಇದಿರುತ್ತೆ. ಸೊ ಅದಕ್ಕಾಗಿ ಪಂಡ್ರಿ ಅಂದ್ರೆ ವೈಟ್, ಆಮೇಲೆ ಬಿಳಿ ಅಂದ್ರೆ ಮರಾಠಿ ಭಾಷೆಯಲ್ಲಿ ಬಿಳಿ, ಆಮೇಲೆ ರಂಗ ಅಂದ್ರೆ ಶ್ರೀಕೃಷ್ಣ. ಸೊ ಅದಕ್ಕಾಗಿ ಪಾಂಡುರಂಗ ಅಂತೇಳಿ ಅವ್ರಿಗೆ ಹೆಸರು ಬಂತು. ಇನ್ನೊಂದು, ಆಮೇಲೆ ಇಲ್ಲಿ ಈ ಒಂದು ಜಾಗ ಯಾವ ರೀತಿಯಾಗಿ ಸೃಷ್ಟಿ ಆಯಿತು ಅಂತ ಕೇಳಿದೆ ನೀವೆಲ್ಲರೂ. ಫಸ್ಟು ಒಬ್ಬ ಭಕ್ತ ಇರ್ತಾನೆ ಪುಂಡರೀಕ ಅಂತ ಹೇಳಿ. ಪುಂಡರೀಕ ಭಕ್ತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವ್ರ ತಂದೆ ತಾಯಿನ ಅಲ್ಲೇ ಬಿಟ್ಟು ಅವ್ರ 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 ತಂದೆ ತಾಯಿನೇ ದೇವ್ರು, ಅದನ್ನ ತಾನು ಮರ್ತ್ ಮರ್ತ್ಕೊಂಡಿರ್ತಾನೆ. ಕಾಶಿಗೆ ಹೋದ್ರೆ ನಾನು ಎಲ್ಲ ಪ್ರತಿಫಲ ಸಿಗುತ್ತೆ, ನಾನು ಹುಟ್ಟಿದ್ಕೂ ಸಾರ್ಥಕ ಆಗುತ್ತೆ, ಅಲ್ಲಿ ದೇವ್ರ ಭೇಟಿ ಆಗ್ಬೋದು ಅಂತ ಹೋಗ್ತಾ ಇರ್ತಾನೆ. ಸೊ ಆ ಹೋಗುವಂತ ಹೋಗ್ಬೇಕಾದ್ರೆ ಸಮಯದಲ್ಲಿ ಕುಕ್ಕುಟ ಅಂತೇಳಿ ಒಂದು ಆಶ್ರಮ ಬರುತ್ತೆ, ಆ ಒಂದು ಪ್ಲೇಸು. ಸೊ ಆ ಒಂದು ಪ್ಲೇಸ್ಗೆ ಅವ್ನು ಹೋದ ತಕ್ಷಣ ಅಲ್ಲಿ ಆಶ್ರಯ ತಗೊಳಕ್ಕೆ ಅಲ್ಲಿ ಸ್ವಾಮಿಗಳಿರ್ತಾರೆ. ಸೊ ಅವರು ಋಷಿಗಳ ಹತ್ರ ಭೇಟಿ ಆಗ್ತಾನೆ. ಆ ಋಷಿಗಳಿಗೆ ಕಾಶಿ ಹೋಗೋ ದಾರಿ ದಾರಿನ ಕೇಳ್ತಾನೆ. ಅವಾಗ ಋಷಿಗಳೇನು ಹೇಳ್ತಾರೆ, ಇಲ್ಲಪ್ಪ ನನಗೆ ಕಾಶಿ ಹೋಗೋ ದಾರಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆ ಪುಂಡರೀಕ ಆ ಭಕ್ತನೇ ಭಕ್ತ ಏನಿರ್ತಾನಲ್ಲ ಅವನು ಕೋಪಗೊಳ್ತಾನೆ. ನೀನು ಯಾವ ಋಷಿ, ಅದಕ್ಕೆ ನಿನಗೆ ಕಾಶಿ ಹೋಗೋ ರಸ್ತೆ ಗೊತ್ತಿಲ್ಲ, ನೀನು ಋಷಿಯಾಗಿನೂ ಆ ಥರ ಏನು ಇದಿಲ್ಲ, ಹಂಗೆ ಹಿಂಗಂತ ಒಂದು ಹೀಯಾಳಿಸೋ ರೀತಿಯಲ್ಲಿ ಮಾತಾಡ್ತಾನೆ. ಅದಕ್ಕೆ ಒಂದು ಪ್ರತ್ಯುತ್ತರನೂ ಕೊಡಲ್ಲ ಯಾರು, ಅಲ್ಲೇನು ಶ್ರೀಗಳು ಇರ್ತಾರಲ್ಲ ಋಷಿಗಳು. ಸೊ ಆ ರಾತ್ರಿ ಅವ್ರಿಗೊಂದು ಕೆಟ್ಟ ಕ ಅಂದರೆ ಕೆಟ್ಟದಂತಲ್ಲ, ರಾತ್ರಿ ಒಂದು ಕನಸು ಬೀಳುತ್ತೆ ಅವ್ರಿಗೆ. ಯಾವ ರೀತಿ ಅಂತ ಹೇಳಿದ್ರೆ, ಯಾರೋ ಮೂರು ಜನ ಹೆಣ್ಮಕ್ಳು ಮಾತಾಡ್ಕೊಳ್ತಾ ಇರೋ ರೀತಿ, ಆಮೇಲೆ ಅವ್ರು ಮಲ್ಕೊಂಡು ಅವ್ರು ಆಶ್ರಯ ಪಡ್ಕೊಂಡಿರ್ತಾರಲ್ಲ, ಹೊರಗಡೆ ಅವ್ರ ಅಂಗಳದಲ್ಲಿ ಮೂರು ಹೆಣ್ಮಕ್ಳು ಪೂರ್ತಿ ಎಲ್ಲ ಸ್ವಚ್ಛವಾಗಿ ಗುಡಿಸಿ ಆಮೇಲೆ ನೀರಿಂದ ಅದನ್ನ ಶುದ್ಧೀಕರಣ ಮಾಡ್ತಿರ್ತಾರೆ. ಅದನ್ನೆಲ್ಲ ಅದು ಎಲ್ಲ ಯಾರು ಅಂತ ತಿಳ್ಕೊಂಡ್ಮೇಲೆ ಗೊತ್ತಾಗುತ್ತೆ. ಮೂರು ನದಿ ಬಂದು ಅಲ್ಲಿ ಸ್ವ ಸ್ವಚ್ಛ ಮಾಡ್ತಿರುತ್ತೆ, ಗಂಗೆ, ಯಮುನೆ, ಆಮೇಲೆ ಸರಸ್ವತಿ. ಸೊ ಅಷ್ಟು ಅವಾಗ ಅವರು ಅರ್ಥ ಮಾಡ್ಕೋತಾರೆ ಯಾರು, ಪುಂಡರೀಕ. ಸೊ ನಾನು ಋಷಿಗಳ ಬಗ್ಗೆ ತಪ್ಪಾಗಿ ತಿಳ್ಕೊಂಡೆ, ಇಲ್ಲ ಇವರು ಋಷಿಗಳು ತುಂಬಾನೇ ಪವರ್ಫುಲ್ಲು, ಪವಾಡ ಮನುಷ್ಯ ಅಂತ ಹೇಳ್ಬಿಟ್ಟು. ಸೊ ಅವಾಗ ಅವರು ಭಕ್ತರಾಗ್ತಾರೆ. ಸೊ ನೆಕ್ಸ್ಟ್ ಟೈಮು ಅವರು ಅವ್ರು ಅವ್ರು ಹೇಳ್ತಾರೆ, ಇಲ್ಲ ತಂದೆ ತಾಯಿ ಬಿಟ್ಟು ಬೇರೆ ದೊಡ್ಡ ದೇವ್ರು ಯಾರೂ ಇಲ್ಲ. ಸೊ ಅದಾದಮೇಲೆ ಅವರು ವಾಪಸ್ ಕಾಶಿಗೆ ಹೋಗೋದನ್ನ ಬಿಟ್ಟು ಅವ್ರು ವಾಪಸ್ ಅವ್ರ ಮನೆಗೆ ಹೋಗ್ತಾರೆ. ಸೊ ಮನೆಗೆ ಹೋದ ತಕ್ಷಣ ಅಲ್ಲಿ ಶ್ರೀಕೃಷ್ಣರು ಇವ್ರ ಭಕ್ತಿ ಅಂದರೆ ಪುಂಡರೀಕ ಇರ್ತಾರಲ್ಲ, ಇವ್ರ ಭಕ್ತಿ ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವರು ಪುಂಡರೀಕನವರು ಅವ್ರ ತಂದೆ ತಾಯಿನ ತಂದೆ ತಾಯಿ ಸೇವನೆ ಮಾಡ್ತಿರ್ತಾರೆ. ಅದೇ ಟೈಮ್ನಲ್ಲಿ ಅವ್ರು ಕೂಡ ಹೋಗ್ತಾರೆ. ಸೊ ಅವರು ಸೇವೆ ಮಾಡಕ್ಕೆ ಹೋಗ್ಬೇಕಾರೋ ಸಮಯದಲ್ಲಿ ಸೊ ಅವರು ಬಾ ಅಂತ ಹೊರಗಡೆ ಕರೀತಾರೆ, ಅಂದರೆ ಡಿಸ್ಟರ್ಬ್ ಮಾಡ್ತಾರೆ. ಸೊ ಅದಕ್ಕೂ ಕೂಡ ಅವರು ಪುಂಡರೀಕನವರು ತಲೆನೇ ಕೇಳಿಸ್ಕೊಳ್ಳೋದಿಲ್ಲ. ನಾನು ನನ್ನ ತಂದೆ ತಾಯಿನ ಸೇವೆ ಮಾಡ್ತಿದ್ದೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ, ನೀನು ನಿನಗೆ ಆಮೇಲೆ ಸಿಗ್ತೀನಿ. ಒಂದು ಇಟ್ಟಿಗೆನ ಕೊಡ್ತಾರೆ. ಇವಾಗ ಹೊರಗಡೆ ಬಿಸಿಲಿರುತ್ತೆ, ಸೊ ಬಿಸಿಲಲ್ಲಿ ನಿಂತ್ಕೊಂಡ್ರೆ ನನಗೆ ಕಾಲು ಇದಾಗುತ್ತೆ, ನನಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಅಲ್ಲೇ ಪಕ್ಕದಲ್ಲಿ ಇದ್ದಂಥ ಇಟ್ಟಿಗೆನ ಇಟ್ಟಿಗೆನ ತೆಗೆದು ಶ್ರೀಕೃಷ್ಣ ಅವರ ಕಾಲ ಹತ್ರ ಎಸೀತಾರೆ, ತಗೋ ನಾನು ವಾಪಸ್ ಬರೋ ತನಕ ನೀನು ಇದೇ ಇಟ್ಟಿಗೆ ಮೇಲೆ ನಿಂತಿರು ಅಂತ ಹೇಳ್ಬಿಟ್ಟು. ಸೊ ಅಲ್ಲೇ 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 ಶುರು ಆಗೋದು ಈ ಒಂದು ಹಿಸ್ಟ್ರಿ. ಆ ಒಂದು ಇಟ್ಟಿಗೆ ಮೇಲೆ ನಿಂತ್ಕೊಂಡು ಎರಡು ತಮ್ಮ ಸೊಂಟ ಎರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಕೋತಾರೆ. ಸೊ ಅಲ್ಲಿಂದನೇ ಈ ಒಂದು ದೊಡ್ಡ ಇದು ಸ್ಟಾರ್ಟ್ ಆಗುತ್ತೆ.
ಅಂದರೆ ಬೃಹತ್ತಾದ ಹಿಸ್ಟ್ರಿ. ಸೊ ಅಲ್ಲಿ ತಮ್ಮ ತಂದೆ ತಾಯಿಗೆ ಮಾಡ್ತಿರ್ತಕ್ಕಂಥ ಸೇವೆಗಳನ್ನ ಮುಗಿಸಿ ಆಮೇಲೆ ಶ್ರೀಕೃಷ್ಣ ಪರಮಾತ್ಮ ಹತ್ರ ಬರ್ತಾರೆ. ಸೊ ಅವಾಗ ನಿಜವಾದ ಭಕ್ತ ಇವನು ಅಂತ ಗೊತ್ತಾಗುತ್ತೆ ಶ್ರೀಕೃಷ್ಣ ಪರಮಾತ್ಮಗೆ. ಯಾರೇ ಬಂದ್ರು ಕೂಡ ಅವ್ರ ತಂದೆ ತಾಯಿ ಸೇವೆ ಮಾಡೋದನ್ನ ಇವ್ರು ಸ್ಟಾಪ್ ಮಾಡದೆ ಹಾಗೆ ಇದ್ರು. ಸೊ ಅವ್ರ ಭಕ್ತಿಗೆ ಮೆಚ್ಚಿ ಬೇಡು, ನೀನ್ ನೀನ್ ಎಂಥ ವರವನ್ನ ಬೇಡ್ತೀಯ ಬೇಡು ಅಂತ ಹೇಳಿದ ತಕ್ಷಣ ಅವ್ರು ಅವಾಗ ಕೇಳ್ತಾರೆ, ನಂಗೆ ನೀನು ಇಲ್ಲಿಂದನೇ ನಿನ್ನ ಭಕ್ತನಿಗೆ ಒಂದು ದರ್ಶನವನ್ನ ಕೊಟ್ಟಿದ್ಯಾ, ನಾನು ಏನು ಬೇಡ್ತೀನಪ್ಪ ಅಂತ ಹೇಳಿದ್ರೆ, ಈ ಎಲ್ಲಾ ಭಕ್ತಾದಿಗಳಿಗೂ ಇದೇ ಜಾಗದಲ್ಲಿ ನೀನು ನಿನ್ನ ಅನುಗ್ರಹ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅವಾಗ ಈ ಒಂದು ಜಾಗ ಹುಟ್ಕೊಳ್ಳುತ್ತೆ. ಇದೇ ಒಂದು ಜಾಗದಲ್ಲಿ ಪಂಢರಪುರದಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಪಾಂಡುರಂಗ ವಿಠಲನ ಒಂದು ರೂಪದಲ್ಲಿ ಎಲ್ಲರಿಗೂ ಭಕ್ತಿಯನ್ನ ಕೊಡ್ತಾ ಇರ್ತಾರೆ. ಸ್ನೇಹಿತರೆ, ನೀವು ಅದು ಡೈರೆಕ್ಟ್ ಆ ಕಡೆಯಿಂದ ಬಂತ ಅಂತ ಹೇಳಿದ್ರೆ ಭೀಮಾ ನದಿಯಿಂದ ಬರಬೇಕಾಗುತ್ತೆ. ಸ್ಟ್ರೇಟ್ ಬಂದ್ರಿ ಅಂತ ಹೇಳಿದ್ರೆ ಈ ಒಂದು ವಿಠ್ಠಲ ಮಂದಿರ ಈ ರೀತಿ ನಿಮ್ಗೆ ಕಾಣಿಸುತ್ತೆ, ನೀವು ಇಲ್ಲಿ ನೋಡ್ಬೋದು. ನಾವು ಇದರ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಹೋಗ್ಬೇಕಂತೇಳಿ. ಸೊ ನೀವು ಆ ಕಡೆಯಿಂದ ಬಂದ್ರೆ ಅಂತ ಹೇಳಿದ್ರೆ ಎಂಟ್ರೆನ್ಸ್ ಬರುತ್ತೆ. ಸೊ ನೀವು ಸರತಿ ಸಾಲಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಈ ಕಡೆಯಿಂದ ಹೋಗ್ಬೇಕು. ಸೊ ಅಲ್ಲಿ ನಿಮಗೆ ಕಾಣಿಸ್ತಿದೆ ನೋಡಿ, ತೋರಿಸ್ತೀನಿ. ಸೊ ಅಲ್ಲಿ ನೋಡ್ತಿರಲ್ಲ, ಯೆಲ್ಲೋ ಕಲರ್ ಹಾಕಿದಾರಲ್ಲ, ಅಲ್ಲಿ ಇದಿದೆ, ಅಂದ್ರೆ ಸ್ಟೆಪ್ಸ್ ಕೂಡ ಇದೆ. ಸೊ ಆ ಸ್ಟೆಪ್ಸ್ ಇಂದ ಮುಖಾಂತರ ನೀವು ಡೈರೆಕ್ಟ್ ದರ್ಶನ ಹೋಗ್ಬೇಕು. ಒಳಗಡೆ ಕ್ಯಾಮ್ರಾ ಫೋನ್ ಏನೂ ಅಲೋ ಇಲ್ಲ. ಸೊ ನಾನು ನಿಮಗೆ ಒಳಗಡೆ ಏನಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ, ಆದ್ರೆ ಕ್ಯಾಮ್ರಾ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಆ ಒಂದು ಲೈನ್ ಬಂದ್ಬಿಟ್ಟು ಸ್ಟ್ರೇಟ್ ಹಂಗೆ ಒಳಗಡೆ ಇರುತ್ತೆ. ಸೊ ಮೇನ್ ಎಂಟ್ರೆನ್ಸ್ ಈ ರೀತಿಯಾಗಿರುತ್ತೆ, ನೀವೆಲ್ಲ ನೋಡ್ಬೋದು. ಸ್ನೇಹಿತರೆ, ಅಲ್ಲಿ ದೂರದಲ್ಲಿ ನಿಮಗೆ ಸರ್ಕಲ್ ಕಾಣಿಸ್ತಿದೆ. ಆ ಸರ್ಕಲ್ ಅಲ್ಲಿ ಆ ಸರ್ಕಲ್ ಹತ್ರ ನಿಮ್ಗೆ ಯಾರು ಬಿಡ್ತಾರೆ ಅಂತ ಹೇಳಿದ್ರೆ ಆಟೋದವ್ರು ಬಿಡ್ತಾರೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಎಂಟ್ರೆನ್ಸ್ ಈ ರೀತಿಯಾಗಿರುತ್ತೆ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ಜಾಗಕ್ಕೆ ಬರಬೇಕು ಅಂತ ಹೇಳಿದ್ರೆ ಸರ್ಕಾರಿ ವಾಹನಗಳ ಸೌಕರ್ಯ ಕೂಡ ಇದೆ, ಆಮೇಲೆ ರೈಲ್ವೆ ಸೌ ಸೌಕರ್ಯ ಕೂಡ ಇದೆ. ಸೊ ಫಸ್ಟ್ ನೀವು ಬಂದು ಸೊಲಾಪುರಕ್ಕೆ ಬರಬೇಕಾಗುತ್ತೆ. ಸೊಲಾಪುರಿಂದ ಪಂಢರಪುರಕ್ಕೆ ಒಂದು ಎರಡು ಮೂರು ಟ್ರೈನ್ಗಳಿದೆ. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಬರುತ್ತೆ, ಕೊಲ್ಹಾಪುರ ಎಕ್ಸ್ಪ್ರೆಸ್ ಬರುತ್ತೆ. ಆ ಒಂದು ಟ್ರೈನ್ಗೆ ಬಂದ್ರೆ ಅಂತ ಹೇಳಿದ್ರೆ ಈ ಒಂದು ಲೊಕೇಶನ್ಗೆ ನಿಮ್ಗೆ ಕರೆಕ್ಟಾಗಿ ತಂದು ನಿಲ್ಲಿಸ್ತಾರೆ. ಪಂಢರಪುರ ರೈಲ್ವೆ ಸ್ಟೇಷನ್ ಕೂಡ ಇದೆ. ಎರಡು ಅವರು ಬೇಕಾಗುತ್ತೆ ಸೊಲಾಪುರಿಂದ ಪಂಢರಪುರ ಸ್ಟೇಷನ್ಗೆ ಬರೋಕ್ಕೆ. ಸೊ ತಂದು ಬಿಟ್ರೆ ಅಂತ ಹೇಳಿದ್ರೆ ಆಟೋದವರು ನಿಮಗೆ ಇಪ್ಪತ್ತು ರೂಪಾಯಿ ಅಥವಾ ಹದಿನೈದು ರೂಪಾಯಿ ಮ್ಯಾಕ್ಸಿಮಮ್ ಚಾರ್ಜ್ ಮಾಡ್ತಾರೆ ದೇವಸ್ಥಾನ ಹತ್ರ ತಂದು ಬಿಡೋಕ್ಕೆ. ಸೊ ಬಂದ್ರಿ ಅಂತ ಹೇಳಿದ್ರೆ ಫಸ್ಟ್ ನಿಮಗೆ ನೋಡೋಕ್ಕೆ ಇದು ಸಿಗುತ್ತೆ, ಇಲ್ಲಿ ಪಶ್ಚಿಮ ದ್ವಾರ ಇದು. ಸೊ ಪಶ್ಚಿಮ ಪಶ್ಚಿಮ ದ್ವಾರದಲ್ಲಿ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ.
ಪಂಢರಪುರ ವಿಠ್ಠಲನ ಒಂದು ದೇವಸ್ಥಾನ ನೀವೆಲ್ಲ ನೋಡ್ಬೋದು. ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಆ ಭಕ್ತಾದಿಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ಇಲ್ಲಿ ಕಂಪ್ಲೀಟಾಗಿ ಇಟ್ಟಿರ್ತಾರೆ, ಅದನ್ನೆಲ್ಲ ನೀವು ತಗೋಬೋದು. ಹಾಗೆ ಮುಂದೆ ಬಂದ್ರಿ ಅಂತ ಹೇಳಿದ್ರೆ ದೇವಸ್ಥಾನದ ನೀವು ಏನು ಈಗ ನಾನು ತೋರಿಸಿದ್ನಲ್ಲ ಅದು ದ್ವಾರ, ಪಶ್ಚಿಮ ದ್ವಾರ ಅಂದರೆ ವೆಸ್ಟ್. ಸೊ ದೇವಸ್ಥಾನದ ಲೆಫ್ಟ್ ಸೈಡ್ ಬರಬೇಕು. ಲೆಫ್ಟ್ ಸೈಡ್ ಬಂದು ಲೆಫ್ಟ್ ಸೈಡ್ ಬಂದ್ರಿ ಅಂತ ಹೇಳಿದ್ರೆ ಡೈರೆಕ್ಟಾಗಿ ದೇವಸ್ಥಾನದ ಫ್ರಂಟಿಗೆ ಹೋಗ್ತೀರಾ. ಫ್ರಂಟಿಗೆ ಹೋಗ್ಬಿಟ್ಟು ಫಸ್ಟು ಈ ಒಂದು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಆಗಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಡೈರೆಕ್ಟ್ ಒಳಗಡೆ ಎಂಟ್ರಿ ಹೋಗಿ ಎಂಟ್ರಿ ಆಗಬಾರ್ದು. ಯಾಕಂತ ಹೇಳಿದ್ರೆ ಈ ಒಂದು ದೇವಸ್ಥಾನದ ಒಂದು ಪದ್ಧತಿ ಇದೆ. ಏನಪ್ಪ ಅಂತ ಹೇಳಿದ್ರೆ ನಾನು ಅವಾಗಲೇ ಭೀ ಭೀಮಾ ನದಿ ತೋರಿಸಿದ್ನಲ್ಲ, ಫಸ್ಟು ಭೀಮಾ ನದಿಗೆ ಹೋಗ್ಬಿಟ್ಟು ಕೆಳಗಡೆ ಕಾ ಕೈ ಕಾಲು ಅಥವಾ ನಿಮ್ಮ ಮೈಲಿಗೆ ಏನಿರ್ತದಲ್ಲ ಎಲ್ಲ ತೊಳ್ಕೊಂಡು ಆಮೇಲೆ ಮೇಲ್ಗಡೆ ದರ್ಶನಕ್ಕೆ ಬರಬೇಕು. ಅದೊಂದು ಇಲ್ಲಿ ಆದಿ ಕಾಲದಿಂದ ಪಾಲಿಸ್ಕೊಂಡ್ಬಂದಿರ್ತಕ್ಕಂಥ ಒಂದು ಪದ್ಧತಿ ಅದು. ಅದಕ್ಕಾಗಿ ಯಾರೇ ಬಂದರೂ ಈ ದೇವಸ್ಥಾನಕ್ಕೆ ಫಸ್ಟು ಕೆಳಗಡೆ ಅಂದರೆ ಭೀಮಾ ನದಿಗೆ ಹೋಗಿ ಚಂದ್ರಭಾಗ್ಯ ತಾಯಿ ಮಡ್ಲಲ್ಲಿ ನಿಮ್ಮ ಮೈಲಿಯನ್ನು ತೊಳ್ಕೊಂಡು ಆಮೇಲೆ ಪಾಂಡುರಂಗ ವಿಠಲನ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ಈ ಒಂದು ರೀತಿಯಾಗಿ ಸೌಕರ್ಯ ಇದೆ. ಸೊ ಇಲ್ಲೆಲ್ಲ ನೋಡ್ಬೋದು ನೀವು, ಭಕ್ತರಿಗೆ ಏನೇನು ಬೇಕು ಪಾಂಡುರಂಗನ ವಿಠಲನ ಮೂರ್ತಿಗಳಾಗಿರ್ಬೋದು, ಮಕ್ಕಳಿಗೆ ಆಟ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಇಟ್ಟಿರ್ತಾರೆ. ನಿಮಗೆ ಏ ನಿಮಗೆ ಮನೆಗೆ ಏನೇನು ಬೇಕಾಗುತ್ತೆ ಎಲ್ಲ ನೀವು ತೊಗೋಬೋದು. ನೋಡಿ, ಈ ಒಂದು ದೇವಸ್ಥಾನ ಈ ರೀತಿಯಾಗಿರುತ್ತೆ. ಹಾಂ ಸ್ನೇಹಿತರೆ, ಈಗ ದರ್ಶನನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಅಲ್ಲಿ ಒಳಗಡೆ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ನಾವಿಲ್ಲಿ ಹೊರಗಡೆ ಮೂರ್ತಿಗಳನ್ನ ನೋಡ್ತೀವಲ್ಲ, ಕಪ್ಪು ಮೂರ್ತಿ ಅಂದರೆ ಕಪ್ಪು ಬಣ್ಣದ ಮೂರ್ತಿ, ಆಮೇಲೆ ಇಲ್ಲಿ ತಿಲಕ್ ಅವೆಲ್ಲ ನೋಡ್ತೀವಲ್ಲ ಯೆಲ್ಲೋ ಕಲರು, ಸೇಮ್ ಅದೇ ರೀತಿಯಾಗಿ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಅದೇ ರೀತಿಯಾಗಿ ಒಂದು ನಿಂತಿರೋ ಸ್ಟ್ಯಾಚು ಕೂಡ ಇದೆ. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ರುಕ್ಮಿಣಿ ಅವ್ರದ್ದು ಒಂದು ಸ್ಟ್ಯಾಚು ಕೂಡ ಮಾಡಿದ್ದಾರೆ, ಅಂದರೆ ಅವಕ್ಕೆ ಮೂರ್ತಿ ಕೂಡ ಇಟ್ಟಿದ್ದಾರೆ. ಕೃಷ್ಣನ ಹುಡ್ ಹುಡುಕುವಂತ ದ್ವಾರಕಾಯಿಂದ ರುಕ್ಮಿಣಿಯವರು ಕೂಡ ಬರ್ತಾರೆ. ಅದೇ ರೀತಿಯಾಗಿ ಅವರು ಇಲ್ಲೇ ಇದ್ಮೇಲೆ ಕೃಷ್ಣ ಮತ್ತೆ ಅಂದ್ರೆ ಪಾಂಡುರಂಗ ವಿಠಲಾಗಿ ಇದಾಗಿರ್ತಾರೆ, ಅಂದ್ರೆ ನೇಮ್ ಚೇಂಜ್ ಆಗಿರ್ತಲ್ಲ. ಅದೇ ರೀತಿಯಾಗಿ ಆ ಪಾಂಡುರಂಗ ವಿಠಲನ್ ಪಕ್ಕನೇ ಪಾಂಡುರಂಗ ವಿಠಲನ್ ಪಕ್ಕನೇ ಆ ರುಕ್ಮಿಣಿಯವ್ರ ಮೂರ್ತಿ ಕೂಡ ಇಟ್ಟಿರ್ತಾರೆ. ಸೊ ಇದು ಈ ಒಂದು ದೇವಸ್ಥಾನದ ವಿಶೇಷತೆ. ಸೊ ಇಲ್ಲಿ ಬಂದು ಬ ಬೇಡ್ಕೊಂಡು ಭಕ್ತಾದಿಗಳು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರ ಭಕ್ತಿ, ಅವ್ರ ಭಾವ ಅವ್ರ ಮೇಲೆ ಇಟ್ಟಿರ್ತಾರೆ. ಸೊ ಈ ಒಂದು ದೇವಸ್ಥಾನದ ಪ್ರಯತ್ನ ತೋರಿಸುವಂಥ ಪ್ರಯತ್ನ ಇಷ್ಟ ಆಗಿರುತ್ತೆ ನಂದು. ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಅಥವಾ ಏನಾದ್ರು ಕ್ಲಾರಿಫಿಕೇಶನ್ಸ್ ಬೇಕಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಮತ್ತೇನಾದ್ರು ನಿಮ್ಗೆ ಎಕ್ಸ್ಟ್ರಾ ಬೇಕಾಗಿತ್ತು ಅಂತ ಹೇಳಿದ್ರೆ ಈ- ಈ ವಿಡಿಯೋ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.